ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಕೆಡಿಪಿ ಸಭೆ ಜರುಗಿತು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಎಂಆರ್ ಪಾಟೀಲ್ ಅವರು ಮಾತನಾಡಿ, ರೈತರ ಬೆಳೆಯನ್ನು ವೀಕ್ಷಣೆ ಮಾಡಲು ಕೇವಲ ಒಂದೆಡೆ ಮಾತ್ರ ಹೋದರೆ ಸಾಲದು, ತಾಲೂಕಿನ ಅನೇಕ ಕಡೆಗಳಲ್ಲಿ ಸಂಚರಿಸಿ ಸರಿಯಾಗಿ ಬೆಳೆ ವೀಕ್ಷಣೆ ಮಾಡದಿದ್ದರೆ ನಮ್ಮ ತಾಲೂಕಿನ ರೈತರ ಗತಿ ಏನು ಎಂದು ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಶಾಸಕ ಎಂಆರ್ ಪಾಟೀಲ್ ಅವರು ಗರಂ ಆಗಿ ಪ್ರಶ್ನಿಸಿದರು.
ಫೋನ್ ಮಾಡಿ ಮನೆ ಕೆಡಿಪಿ ಒಳಗೆ ಚರ್ಚೆ ಮಾಡೇನಿ. ಸೌಸಿದು ಅಲ್ಲ, ಚಲೋ ಇದ್ದು ಮೆಣಸಿನ ಗಿಡಕ್ಕೆ ತಗೊಂಡು ಇಡೀ ಕ್ಷೇತ್ರ ಕೆಟ್ಟೈತಿ. ಯಾವ್ದಾರ ಒಂದು ಚಲೋ ಇದ್ದದ್ದು ದಿಮ್ಗಾಡಿ ಇದ್ದದ್ದು ತಗೊಂಡ್ರೆ ಅದರಿಂದ ರೈತರಿಗೆ ಏನ್ ಪರಿಹಾರ ಸಿಗುತ್ತಮ್ಮ? ಒಂದು ಬೆಳೆ ಹಾನಿಯಾಗಿದ್ದು ಕುಂದೋಳ ತಾಲೂಕು.
ಹೌದು.
ಅತಿ ಹೆಚ್ಚು ಮಳೆ ಆಗಿದ್ದು ಕುಂದೋಳ ತಾಲೂಕು. ವಾಡಿಕೆಗಿಂತ forty eight percent, forty three percent. ಇಡೀ ರಾಜ್ಯದಾಗ ಬೆಳೆ ಹಾನಿ ಹೆಚ್ಚು ಆಗಿದ್ದು ಅಂತ ಕುಂದೋಳ ತಾಲೂಕು ನಮೂದಾಗೈತೆ, ಆಗೈತೆ ರಾಜ್ಯದಾಗ.
ಹೌದೌದು.
ರಾಜ್ಯದಲ್ಲಿ ಕುಂದಗೋಳ ತಾಲೂಕಿನಲ್ಲಿ ಬೆಳೆ ಅತಿ ಹಾನಿಗೀಡಾಗಿದ್ದು ಸರಿಯಾಗಿ ಬೆಳೆಗಳನ್ನು ವೀಕ್ಷಿಸಲು ತಾಕೀತು ಮಾಡಿದರು. ನಂತರ ಸರ್ಕಾರಿ ಆಸ್ಪತ್ರೆಯಲ್ಲಿನ ಖಾಲಿ ಇರುವ ಹುದ್ದೆಗಳ ಕುರಿತು ಮಾಹಿತಿ ಪಡೆದರು.
ನಮ್ಮಲ್ಲಿ ಮೂರು ಮೆಡಿಕಲ್ ಆಫೀಸರ್ ಪೋಸ್ಟ್ ಖಾಲಿ.
ಎಷ್ಟು ನಿಮ್ಮ ತೆರಿಗೆ? ನನಗ ಒಂದು ವರದಿ ಕೊಡ್ರಿ. ಈಗ ಇಲ್ಲಿದು ತಾಲೂಕಂದು ಕೇಳ್ತೇನೆ, ನಿಮ್ಮಲ್ಲಿ ಯಾವ ಯಾವ ಪೋಸ್ಟ್ ಖಾಲಿ ಅದಾವ?
ಹಾಂ. ನಮ್ಮಲ್ಲಿ ಮೂರು ಮೆಡಿಕಲ್ ಆಫೀಸರ್ ಪೋಸ್ಟ್ ಖಾಲಿ.
ಎಷ್ಟು ನಿಮ್ಮ ತೆರಿಗೆ ತಗೋತ ಅನ್ನೋದೈತಲ್ಲ, ಅದನ್ನೆಲ್ಲ ತೊಗೊಂಬರ್ರಿ. ಆಮ್ಯಾಗ ನೀವು ಇಲ್ಲಿ ತನಕ ಎಷ್ಟು ವಸೂಲಾಗೈತಿ, ಯಾರು ಕೊಟ್ರ, ಯಾರು ಕೊಟ್ಟಿಲ್ಲ, ಎಷ್ಟು ಲೇಟ್ ಆಗಿ ಕೊಟ್ರ ಅವ್ರು ಪೆನಾಲ್ಟಿ ಹಾಕ್ರಿ.
ನೋಡಿ, ಹೈಸ್ಕೂಲಲ್ಲಿ one seventy nine sanction, one forty five working. ಮೂವತ್ನಾಲ್ಕು ಅತಿಥಿ ಶಿಕ್ಷಕರನ್ನು ತಗೊಂಡಿವಿ. ಅವ್ರದ್ದು ಕಂಪ್ಲೀಟ್ ಆಗಿದೆ, ವರ್ಕ್ ಮಾಡ್ತಾ ಇದ್ದಾರೆ ಮೇಡಮ್. ಒನ್ ಫಾರ್ಟಿ ಪ್ರೈಮರಿನ ಸರ್, ಅತಿಥಿ ಶಿಕ್ಷಕರನ್ನು ಬಿಟ್ಟರೆ.
ಗ್ರಾಮ ಪಂಚಾಯಿತಿಗಳಿಗೆ ತೆರಿಗೆ ಕಟ್ಟದ ಗಾಳಿ ವಿದ್ಯುತ್ ಫ್ಯಾನ್ ಕಂಪನಿಗಳಿಗೆ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯವರು ಸೂಚನೆ ನೀಡಬೇಕು. ಶಿಕ್ಷಕರ ಕೊರತೆ ನೀಗಿಸಲು ಖಾಲಿ ಇರುವ ಹುದ್ದೆ ಬಗ್ಗೆ ಮಾಹಿತಿ ನೀಡುವಂತೆ ಬಿಇಒ ಅವರಿಗೆ ಸೂಚನೆ ನೀಡಿದ ಪಾಟೀಲ್ ಅವರು, ಅವಧಿ ಮೀರಿದ ಆಹಾರ ಸಾಮಗ್ರಿಗಳನ್ನು ನೀಡದಂತೆ ನೋಡಿಕೊಳ್ಳಬೇಕು ಎಂದು ಸಿಡಿಪಿಒ ಇಲಾಖೆಗೆ ತಾಕೀತು ಮಾಡಿದರು. ಬೇಸಿಗೆಯಲ್ಲಿ ನೀರಿನ ಬರ ಬಾರದಿರಲು ಜೆಜೆಎಂ ಸರಿಯಾಗಿ ಕಾರ್ಯನಿರ್ವಹಿಸಲಿ ಎಂದು ಶಾಸಕ ಪಾಟೀಲ್ ಅವರು ಸಭೆಯಲ್ಲಿ ಎಚ್ಚರಿಸಿದರು.